ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ದಿಢೀರಾಗಿ ಅಕ್ಕಿ ಉದ್ದಿನಬೇಳೆ ಇಲ್ಲದೆ ಈ ರೀತಿ ಗೂಡು ಗೂಡಾಗಿರೋ ರೀತಿ ಒಳಗೆ ಅಥವಾ ಕ್ರಂಚಿ ಆಗಿರುತ್ತೆ ಇರೋ ರೀತಿ ಒಳಗೆ ಹಾಗೆ ಕಲರ್ಫುಲ್ ಆಗಿರ್ತಕ್ಕಂಥ ಸೆಟ್ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಭಾಳ ಸಿಂಪಲ್ ಆಗಿರುತ್ತೆ ಮಾಡೋದು ಕೂಡ. ನಾನಿಲ್ಲಿ ಒಂದು ಬೌಲ್ಗೆ 1 ಕಪ್ ಆಗುವಷ್ಟು ಚಿರೋಟಿ ರವೆ ಅಥವಾ ಸೂಜಿ ರವೆ ಅಂತ ಹೇಳ್ತಾರಲ್ಲ, ಅಥವಾ ಬಾಂಬೆ ರವಾನ ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಕಪ್ಪಿಂದ 1/4 ಕಪ್ ಆಗುವಷ್ಟು ಅಥವಾ 2 ಸ್ಪೂನ್ ಆಗುವಷ್ಟು ಅವಲಕ್ಕಿ, ದಪ್ಪ ಅವಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಈಗ ಎರಡನ್ನೂ ತೊಳ್ಕೊಬೇಕಾಗುತ್ತೆ, ಯಾಕಂದರೆ ಡಸ್ಟ್ ಭಾಳ ಇರುತ್ತೆ. ಹಾಗಾಗಿ ಒಂದ್ಸರಿ ನಾವು ನೀಟಾಗಿ ತೊಳ್ಕೊಂಡ್ರೆ ಅವಲಕ್ಕಿ ಕೂಡ ಕ್ಲೀನ್ ಆಗುತ್ತೆ. ಹಾಗೆ ದೋಸೆ ಕೂಡ ಏನು ಅಂತಂದರೆ ವೈಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಈ ರೀತಿ ತೊಳ್ಕೊಳ್ಳಿ. ಇಲ್ಲ ನಿಮಗೆ ರವೆ ತೊಳೆಯೋದು ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಬರೀ ಅವಲಕ್ಕಿ ಕೂಡ ನೀವು ತೊಳ್ಕೊಳ್ಬೋದು. ಈ ರೀತಿ ತೊಳ್ಕೊಂಡು ಒಂದು 2 ನಿಮಿಷ ಬಿಡೋಣ, ಯಾಕಂದ್ರೆ ನಾವು ನೀರು ಬಸ್ದುಬಿಟ್ರೆ ರವೆ ಕೂಡ ಹೋಗ್ಬಿಡುತ್ತೆ ಸೂಜಿ ರವೆ. ಹಾಗಾಗಿ ಒಂದು 2 ನಿಮಿಷದ ನಂತರ ನಾವು ಈ ಮೇಲ್ಗಡೆ ನೀರು ಈ ರೀತಿ ನಿಂತಿರುತ್ತೆ, ಇದನ್ನು ನೀರನ್ನ ನಾವು ತೆಗೆದುಬಿಟ್ರೆ ರವೆ ಏನೂ ಹೋಗೋದಿಲ್ಲ. ಹಾಗಾಗಿ ಇವಾಗ ನಾನು ನೀರು ತಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಯಾವ ಕಪ್ಪಿಂದ ನಾವು ರವೆ ತೊಗೊಂಡಿದ್ವಿ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ಮೊಸರು, ಹುಳಿ ಮೊಸರು ಇದ್ದರೂ ಪರವಾಗಿಲ್ಲ ಅಥವಾ ನಾರ್ಮಲ್ ಮೊಸರು ಆದರೂ ಪರವಾಗಿಲ್ಲ, ಆ ಮೊಸರನ್ನ 1 ಕಪ್ ಆಗುವಷ್ಟು ಸೇರಿಸ್ಕೊಂಡಿದ್ದೀನಿ. ಅಂದರೆ ಅಳತೆ ಪ್ರಕಾರ 1 ಕಪ್ ಸೂಜಿ ರವೆ ಅಥವಾ ಬಾಂಬೆ ರವೆ, 1 ಕಪ್ ಮೊಸರು, ಒಂದು 1/4 ಕಪ್ ಆಗುವಷ್ಟು ಅವಲಕ್ಕಿ, ಇಷ್ಟಾದರೆ ಸಾಕು. ಈಗ ಇದನ್ನು ನೀಟಾಗಿ ಒಂದ್ಸರಿ ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಒಳಗೆ ನಾವು ಕಲಿಸ್ಕೊಂಡ್ರೆ ಮೊಸರು, ರವೆ ಹಾಗೆ ಆ ಒಂದು ಅವಲಕ್ಕಿ ನೀಟಾಗಿ ಹೊಂದ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಒಂದ್ಸರಿ ಈ ರೀತಿ ಕೈಯಾಡಿಸ್ಕೊಳ್ಳಿ. ನೀರು ಹಾಕಿ ರವೆ ತೊಳೆದಾಗ ಆ ನೀರನ್ನ ಒಂದು ಸ್ವಲ್ಪ ಕಂಪ್ಲೀಟಾಗಿ ಬಸ್ಕೊಳ್ಳಿ, ಯಾಕಂದರೆ ಮಿಕ್ಸಿ ಮಾಡ್ಬೇಕಾದ್ರೆ ಭಾಳ ನೀರು ನೀರು ಅನ್ಸುತ್ತೆ. ಹಾಗಾಗಿ ಈಗ ಕಲಸಿದ ಆದಮೇಲೆ ನಾನು ಇದನ್ನು ಜಾರಿಗೆ ಸೇರಿಸ್ಕೊಳಕತ್ತೀನಿ. ಈ ರೀತಿ ಒಂದು ದೊಡ್ಡ ಜಾರಾದರೂ ತೊಗೊಳ್ಳಿ ಅಥವಾ ಸಣ್ಣ ಜಾರಾದರೂ ತೊಗೊಳ್ಳಿ, ಯಾವುದಾದ್ರೂ ಜಾರ್ ತೊಗೊಂಡು ನೀವು ಈ ರೀತಿ ಹಾಕ್ಕೊಂಡು ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಅವಲಕ್ಕಿ ಇರೋದ್ರಿಂದ ತೀರಾ ಸಣ್ಣಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ನಾನು ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ ಯಾವ ರೀತಿ ಇರಬೇಕು ಅಂತ. ನೋಡಿ, ಇಷ್ಟಾದರೆ ಸಾಕು. ಈಗ ಇದನ್ನು ಒಂದು ಬೌಲಿಗೆ ತೆಗೆದುಬಿಡೋಣ. ಈ ರೀತಿ ಒಂದು ಬೌಲಿಗೆ ಸೇರಿಸ್ಕೊಂಡಿದ್ದೀನಿ. ಮತ್ತು ಉಳಿದಿರ್ತಕ್ಕಂಥ, ಅಂದರೆ ನಾನಿಲ್ಲಿ ಸಣ್ಣ ಜಾರ್ ತೊಗೊಂಡಿರೋದ್ರಿಂದ ಒಂದು 2 ಸರಿ ನಾನು ರುಬ್ಕೊಂಡಿದ್ದೀನಿ. ನೀವು ದೊಡ್ಡ ಜಾರಿಗೆ ಒಂದೇ ಸರಿ ಹಾಕ್ಕೊಳ್ಬೋದು. ಕ್ವಾಂಟಿಟಿ ಬೇಕು ಅಂತಂದರೆ ಅಳತೆದ ಒಂದು ಕಪ್ ಇದೆಯಲ್ಲ, ಅದನ್ನು ನೀವು ದೊಡ್ಡದು ತೊಗೊಂಡ್ರೆ ಕರೆಕ್ಟಾಗಿ ನಾನು ಹೇಳಿರೋ ಅಳತೆ ಒಳಗೆ ಹಾಕ್ಕೊಂಡ್ರಿ ಅಂದ್ರೆ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಜನ ಇರೋದ್ರಿಂದ ಕ್ವಾಂಟಿಟಿ ಕಡಿಮೆ ತೊಗೊಂಡಿದ್ದೀನಿ. ಈಗ ಎರಡನ್ನೂ ಬ್ಯಾಟರ್ನ ನಾನಿಲ್ಲಿ ಸೇರಿಸ್ಕೊಂಡು ಒಂದು ಸ್ವಲ್ಪ ಜಾರ್ ತೊಳೆದಿರೋ ನೀರಷ್ಟೇ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಸೆಟ್ ದೋಸೆಗೆ ಒಂದು ಸ್ವಲ್ಪ ಹಿಟ್ಟು ಗಟ್ಟಿಯಾಗಿದ್ರೇ ಒಳ್ಳೆಯದು, ತೀರಾ ನೀರಾಗೋದೇನು ಬೇಡ. ಈ ಕನ್ಸಿಸ್ಟೆನ್ಸಿ ಒಳಗಿತ್ತು ಅಂತಂದರೆ ಸಾಕು. ಹಾಗಾಗಿ ನೀರನ್ನ ನೋಡಿಕೊಂಡು ಹಾಕ್ಕೊಳ್ಳಿ. ನೀರು ಹಾಕ್ಕೊಳ್ಳೋ ಅವಶ್ಯಕತೆಯೂ ಕೆಲವೊಂದು ಸರಿ ಬರಲ್ಲ, ಯಾಕಂದರೆ ಮೊಸರು ಹಾಕಿರ್ತೀವಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ.
ಹಾಗೆ ಒಂದು ಸ್ವಲ್ಪ ಇನ್ಸ್ಟೆಂಟ್ ಆಗಿರೋದ್ರಿಂದ ಇದಕ್ಕೆ ನಾವು ಸೋಡಾ ಬಳಸಲೇಬೇಕು. ಹಾಗಾಗಿ ಒಂದು ಸ್ವಲ್ಪ, ಜಾಸ್ತಿನೂ ಅಲ್ಲ, ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ಕಲರ್ ಭಾಳ ಚಲೋ ಬರುತ್ತೆ, ಕೆಂಪಗೆ ಬರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಬಟ್ ಕಲರ್ ಬೇಕು ಅಂದರೆ ಸಕ್ಕರೆ ಹಾಕ್ಕೊಳ್ಳಿ. ಈಗ ನೀಟಾಗಿ ಒಂದ್ಸರಿ ಕಲಸಿ ಇದನ್ನು ಮುಚ್ಚಿ ಒಂದು 10 ನಿಮಿಷ ನೆನೆಸಿದರೆ ಸಾಕು, ಭಾಳ ಏನು ಬೇಡ. ಟೈಮ್ ಇಲ್ಲ ಅಂದರೆ ಪರವಾಗಿಲ್ಲ, ಬಟ್ ಚಟ್ನಿ ಮಾಡ್ಕೊಳ್ಳೋದ್ರೊಳಗೆ ನೆಂದ್ಕೊಳ್ಳುತ್ತೆ. ನಾನಿಲ್ಲಿ ಒಂದು ಸೈಡ್ಗೆ ಜಾರಿಗೆ 1 ಕಪ್ ಆಗುವಷ್ಟು ಕಡಲೆ ಬೀಜ, ಹುರಿದಿರೋ ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ರುಚಿಗೆ ತಕ್ಕಷ್ಟು ಒಂದು 2-3 ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು 3 ಬೇಳೆ ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಸಣ್ಣಾಗಿ ರುಬ್ಕೋಬೇಕಾಗುತ್ತೆ. ನೋಡಿ, ನಾನು ಕೂಡ ಇಲ್ಲಿ ಸಣ್ಣಾಗಿ ರುಬ್ಬಿದ್ದೀನಿ. ಇಷ್ಟಾದರೆ ಚಟ್ನಿ ರೆಡಿಯಾಗಿರುತ್ತೆ. ನೋಡಿ, ಇಷ್ಟು ಸಣ್ಣಾದರೆ ಸಾಕು. ಹಾಗೆ ಒಂದು ಸ್ವಲ್ಪ ಗಟ್ಟಿಯಾಗಿರಲಿ ಅನ್ನೋದಕ್ಕೋಸ್ಕರ ಇದಕ್ಕೆ ನಾನು ನೀರು ಆ್ಯಡ್ ಮಾಡ್ತಿಲ್ಲ. ನೀವು ಬೇಕು ಅಂದರೆ ನೀರು ಹಾಕ್ಕೊಂಡು ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಒಗ್ಗರಣೆ ಹಾಕಿಲ್ಲ. ಇದಿಷ್ಟು ಮಾಡೋದ್ರೊಳಗೇ ಹಿಟ್ಟು ಕೂಡ ಒಂದು ಸ್ವಲ್ಪ ಒಂದು 10 ಒಂದು 5 ನಿಮಿಷ ನೆಂದರೆ ಸಾಕು. ಇಲ್ಲ ಟೈಮ್ ಇಲ್ಲ ಅಂದರೆ ದಿಢೀರಾಗಿಯೂ ನೀವು ಮಾಡ್ಕೊಳ್ಬೋದು. ಈಗ ನೀಟಾಗಿ ಒಂದ್ಸರಿ ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಕಲಿಸ್ಕೊಂಡ್ರೆ ಬ್ಯಾಟರ್ ಸ್ವಲ್ಪ ನೀರು ಅನ್ನಿಸ್ತಿದೆ, ಬಟ್ ನೀವು ಮಾಡಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿ ತೊಗೊಳ್ಳಿ. ನೀರಾದರೂ ಪರವಾಗಿಲ್ಲ. ಇಲ್ಲಿ ಗ್ಯಾಸ್ ಮೇಲೆ ನಾನು ಹಂಚು ಕಾಯಲಿಕ್ಕೆ ಇಟ್ಟಿದ್ದೆ ದೋಸೆ ತವನ. ಒಂದು ಸ್ವಲ್ಪ ಮೊದಲಿಗೆ ನಾವು ಈ ರೀತಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಜಾಸ್ತಿ ಕಾದಿರುತ್ತಲ್ಲ, ಹಾಗಾಗಿ ನೀರು ಹಾಕ್ಕೊಂಡು ಈ ರೀತಿ ಕ್ಲೀನ್ ಮಾಡೋದ್ರಿಂದ ದೋಸೆ ಕರೆಕ್ಟಾಗಿ ಬರುತ್ತೆ. ನಾನ್ ಸ್ಟಿಕ್ ಆಗಿದ್ರೂ ಪರವಾಗಿಲ್ಲ, ಅಥವಾ ಕಬ್ಬಿಣದ ಹಂಚಾದ್ರೂ ಪರವಾಗಿಲ್ಲ. ಈ ರೀತಿ ಇನ್ನೊಂದು ಸರಿ ಕೈ ಆಡಿಸ್ಕೊಂಡು ಪ್ರತಿ ಸಲ ಹಾಕಬೇಕಾದ್ರೂ ಕೂಡ ನೀವು ಕೈ ಆಡಿಸ್ಕೊಂಡು ಹಾಕ್ಕೊಳ್ಳಿ. ಈ ರೀತಿ ಒಂದು 2 ಸ್ಪೂನ್ ಹಾಕ್ಕೊಳ್ಳಿ, ಯಾಕಂದರೆ ಸೆಟ್ ದೋಸೆ ಆಗಿರೋದ್ರಿಂದ ಒಂದು ಸ್ವಲ್ಪ ಹಿಟ್ಟಿನ ಕ್ವಾಂಟಿಟಿ ಜಾಸ್ತಿ ಆಗಬೇಕು. ನಾರ್ಮಲಾಗಿ ನೀವು ಯಾವ ರೀತಿ ಸೆಟ್ ದೋಸೆ ಹಾಕ್ತೀರಿ ಆ ರೀತಿ ಹಾಕ್ಕೊಳ್ಳಿ. ಭಾಳ ಅಂದರೆ ನಾವು ಇದನ್ನು ಭಾಳ ದೊಡ್ಡದು ಮಾಡೋ ಹಾಗಿಲ್ಲ, ಒಂದು ಸ್ವಲ್ಪ ಇಷ್ಟಾದರೆ ಸಾಕು. ಈ ರೀತಿ ಹಾಕ್ಕೊಂಡು ಮಿಡಲ್ ಕರೆಕ್ಟಾಗಿ ಹುರಿ ಬಡಿಯೋ ರೀತಿ ಒಳಗೆ ಇಟ್ಕೊಳ್ಳಿ. ಹಾಗೆ ಇದು ಗೂಡು ಗೂಡಾಗಿ ಬರಬೇಕು, ಅಂದರೆ ಹೋಲ್ ಹೋಲ್ ಆಗಬೇಕು. ನೋಡಿ, ನೀವು ನೋಡ್ತಿದ್ದೀರಲ್ಲ, ಈ ರೀತಿ ಹೋಲ್ ಹೋಲಾಗಿ ಆಗಬೇಕು, ಆಗುತ್ತೆ, ಪರವಾಗಿಲ್ಲ, ಎಲ್ಲೂ ಕೂಡ ಅಂಟೋದಿಲ್ಲ. ಈಗ ಇದನ್ನು ನಾವು ಒಂದು ಲಿಡ್ಡಿಂದ ಕ್ಲೋಸ್ ಮಾಡೋಣ. ಒಂದು ಸ್ವಲ್ಪ ಹಿಟ್ಟು, ಹಸಿ ಹಿಟ್ಟು ಆರಾದಮೇಲೆ ಈ ರೀತಿ ಲಿಡ್ಡಿಂದ ಕ್ಲೋಸ್ ಮಾಡೋಣ. ಒಂದು 2 ನಿಮಿಷದ ನಂತರ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು 2 ನಿಮಿಷದ ನಂತರ ಬೇಯಿಸ್ಕೊಂಡಾದಮೇಲೆ ನೀವು ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಎಣ್ಣೆ ಬೇಕು ಅಂತ ಏನಿಲ್ಲ, ಬಟ್ ನಾನಿಲ್ಲೇ ಹಾಕ್ತಿದ್ದೀನಿ, ನೀವು ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಈ ಡಯಟ್ ಮಾಡೋವರಿಗೆ ಇದು ಒಂದು ಹೇಳಿ ಮಾಡಿಸಿದಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಪರ್ಫೆಕ್ಟಾಗಿ ಬಂದದ. ಕಲರ್ ಕೂಡ ಸಕ್ಕರೆ ಹಾಕಿರೋದ್ರಿಂದ ನಿಮಗೆ ಕಲರ್ ತೋರಿಸ್ತಿದ್ದೀನಿ ಯಾವ ರೀತಿ ಅದ ಅಂತಂದು. ಎಲ್ಲೂ ಒಂದು ಸ್ವಲ್ಪನೂ ಅಂಟೋದಿಲ್ಲ. ನೋಡಿ, ಈ ರೀತಿ ಕಲರ್ಫುಲ್ಲಾಗಿ ಸಕ್ಕರೆ ಹಾಕಿರೋದ್ರಿಂದ ಕಲರ್ಫುಲ್ಲಾಗಿ, ಹಾಗೆ ಒಳಗಡೆ ಕೂಡ ಗೂಡು ಗೂಡಾಗಿರೋ ರೀತಿ ಒಳಗೆ ಇನ್ಸ್ಟೆಂಟಾಗಿ ನಾವು ಒಂದು ಸೆಟ್ ದೋಸೆನ ಮಾಡ್ಕೊಳ್ಬೋದು. ನೋಡಿ, ಎರಡು ಕಡೆ ಕಲರ್ ಕೂಡ ಪರ್ಫೆಕ್ಟ್ ಆಗದ. ಹಾಗೆ ಗೂಡು ಗೂಡಾಗಿರ್ತಕ್ಕಂಥ ಒಂದು ದೋಸೆ ರೆಡಿ ಆಗ್ಯದ. ಇನ್ನೊಂದು ಕೂಡ ನಾನು ನಿಮಗಿಲ್ಲಿ ಹಾಕಿ ತೋರಿಸ್ತಿದ್ದೀನಿ. ಬಟ್ ಹಂಚಿನ ನೀವು ಕಾಯಿಸ್ಬೇಕಾದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಕಾಯಿಸಿ. ಈ ಕಡೆ ಜಾಸ್ತಿನೂ ಅಲ್ಲ, ಈ ಕಡೆ ಮೀಡಿಯಮ್ ಅಲ್ಲ. ಈ ರೀತಿ ಮತ್ತೆ ಹಿಟ್ಟಾಕಿ ಈ ರೀತಿ ಗೂಡು ಬರಬೇಕು, ಅಂದರೆ ಹೋಲ್ ಹೋಲ್ ಆಗಬೇಕು. ಈಗ ಮತ್ತೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡೋಣ. ಮತ್ತು ಒಂದು 2 ನಿಮಿಷ ಆದಮೇಲೆ ತೆಗೆದ್ಬಿಟ್ಟು ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಬೇಯಿಸ್ಕೊಂಡು ತೆಗೆದ್ರೆ ಮುಗೀತು. ಈ ದೋಸೆನ ನೀವು ಎರಡು ಸೈಡ್ ಕೂಡ ಬೇಯಿಸ್ಕೊಳ್ಬೋದು, ಆದರೆ ನಾನಿಲ್ಲಿ ಒಂದೇ ಸೈಡ್ ಬೇಯಿಸ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಗೂಡು ಗೂಡಾಗಿದೆ ಅಂತಂದು. ಈ ರೀತಿ ಒಳಗೆ ಸೆಟ್ ದೋಸೆ ರೆಡಿಯಾಗಿರುತ್ತೆ. ನೀವು ಬೇಕು ಅಂತಂದರೆ ಎರಡು ಕಡೆ ಬೇಯಿಸ್ಕೊಂಡು ತೊಗೊಳ್ಬೋದು. ನಾನಿಲ್ಲಿ ಒಂದು ದೋಸೆನ ನಿಮ್ಗೆ ಎರಡು ಕಡೆ ಬೇಯಿಸಿ ತೋರಿಸ್ತಿದ್ದೀನಿ. ಈ ರೀತಿ ಒಂದು ಸೈಡ್ ಹಾಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ತಿರುಗಿಸಿ ಹಾಕಿದರೆ ಮುಗೀತು. ಎರಡು ಕಡೆ ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ನೀವು ಆರಾಮಾಗಿ ಎರಡು ಕಡೆ ಬೇಯಿಸ್ಕೊಳ್ಬೋದು. ಈ ದೋಸೆ ಎಲ್ಲೂ ಸ್ವಲ್ಪನೂ ಅಂಟೋದಿಲ್ಲ, ಹಾಗೆ ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಎರಡು ಕಡೆ ಬೇಯಿಸಿದಾಗ ಈ ರೀತಿ ಕಲರ್ಫುಲ್ಲಾಗಿರುತ್ತೆ. ಒಂದು ಸ್ವಲ್ಪ ಸಕ್ಕರೆ ಹಾಕಿರೋದ್ರಿಂದ ಈ ರೀತಿ ಕಲರ್ಫುಲ್ಲಾಗಿರ್ತಕ್ಕಂಥ ಸೆಟ್ ದೋಸೆ ರೆಡಿಯಾಗಿದೆ ನೋಡಿ. ಸ್ವಲ್ಪ ಎಣ್ಣೆ ಜಾಸ್ತಿ ಅನಿಸಿತು, ನೀವು ಬೇಕು ಅಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಈ ಒಂದು ದೋಸೆನ ಸ್ವಲ್ಪ ನಾವು ತೆಳುವಾಗಿ ಮಾಡಿದ್ರೆ ಗರಿ ಗರಿಯಾಗಿ ಬರುತ್ತೆ. ಈಗ ನಾನು ಮಾಡಿರ್ತಕ್ಕಂಥ ಸೆಟ್ ದೋಸೆ ರೆಡಿ. ಎರಡು ರೀತಿ ಒಳಗೆ ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ. ಸೆಟ್ ದೋಸೆ ರೆಡಿಯಾಗದ ನೋಡಿ. ಎಲ್ಲೂ ಕೂಡ ಹರಿತಿಲ್ಲ, ಒಂದು ಸ್ವಲ್ಪನೂ ಹರಿದಿಲ್ಲ. ಆ ರೀತಿ ಒಳಗೆ ಸೆಟ್ ದೋಸೆ ರೆಡಿ ಆಗದ. ಹಾಗೆ ಇದು ಗರಿ ಗರಿಯಾಗಿ ಬೇಕು ಅಂದರೂ ಕೂಡ ಇದನ್ನು ನಾವು ಮಾಡ್ಕೊಳ್ಬೋದು. ಎರಡು ಕಡೆ ಬೇಯಿಸ್ಕೊಂಡು ಗರಿ ಗರಿಯಾಗಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಇದಕ್ಕೆ ನಾನು ಇನ್ಸ್ಟೆಂಟಾಗಿ ಅಂತಲೇ ಹೇಳ್ಬೋದು ಕಡಲೆ ಚಟ್ನಿ ಮಾಡಿದ್ದೆ. ಕಡಲೆ ಬೀಜದ ಚಟ್ನಿ ಅಥವಾ ಶೇಂಗಾ ಚಟ್ನಿ ಮಾಡ್ಕೊಂಡಿದ್ದೆ. ಅದು ಕೂಡ ಟೇಸ್ಟ್ ತುಂಬಾ ರುಚಿಯಾಗಿರುತ್ತೆ. ಬೇಕು ಅಂದರೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಕಾಯಿ ಚಟ್ನಿ ಕೂಡ ನೀವು ಮಾಡ್ಕೊಳ್ಬೋದು. ಬಟ್ ದೋಸೆ ಮಾತ್ರ ಈ ರೀತಿ ಮಕ್ಕಳು ಕೇಳಿದ ತಕ್ಷಣ ಮಾಡಿಕೊಡೋದು ಭಾಳ ಅಂದ್ರೆ ಭಾಳ ಸರಳದ. ನಿಮಗೆ ತೋರಿಸ್ತಿದ್ದೀನಿ ಯಾವ ರೀತಿ ಗರಿ ಗರಿ ಆಗದ ಈ ದೋಸೆ ಅಂತ. ಸ್ವಲ್ಪ ಹಾಕಬೇಕಾದ್ರೆ ನಾನು ತೆಳ್ಳಗೆ ಹಾಕ್ಕೊಂಡಿದ್ದೆ ನೋಡಿ. ಈ ರೀತಿ ಒಳಗೆ ಗರಿ ಗರಿಯಾದ ದೋಸೆ, ಹಾಗೆ ಈ ರೀತಿಯಲ್ಲಿ ಗೂಡು ಗೂಡಾಗಿರ್ತಕ್ಕಂಥ ಸೆಟ್ ದೋಸೆ ಕೂಡ ರೆಡಿಯಾಗದ. ಕಲರ್ ನೋಡ್ಬೋದು.
ಇವತ್ತಿನ ಸೆಟ್ ದೋಸೆ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.